Hi hi hi. ನನ್ನ ಚಾನೆಲ್ ಹೆಸರು ಗೊತ್ತಾ?
Nimma Mane Huduga Balu.
ಏ hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ರೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸ್ವಲ್ಪ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಇವತ್ತಿನ ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಬಂದ್ಬಿಟ್ಟು ಆಗಸ್ಟ್ 15 ಆಗಿರೋದ್ರಿಂದ 78 ವರ್ಷದ ಇಂಡಿಪೆಂಡೆನ್ಸ್ ಡೇ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಈ celebration ಮಾಡೋದಕ್ಕೆ ತುಂಬಾ ಜನ ಕಷ್ಟಪಟ್ಟಿದ್ದಾರೆ ನಮ್ಮ ಫ್ರೀಡಮ್ ಫೈಟರ್ಸು. ಸೊ ಅವರಿಗೆಲ್ಲ ಈ ವಿಡಿಯೋ ಸಮರ್ಪಣೆ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಬನ್ನಿ, ಸುತ್ತಮುತ್ತ ಏನು ನಡೀತಾ ಇದೆ, ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಯಾರ್ಯಾರೆಲ್ಲ ಈ ಸ್ಟೇಡಿಯಂಗೆ ನಾಳೆ ಯಾವ ಸ್ಕೂಲ್ ಮಕ್ಳುಗಳು ಬರ್ತಾ ಇದ್ದೀರಾ ಕಮೆಂಟ್ ಮಾಡಿ ಹೇಳಿ. ನಿಮ್ಮ ಸ್ಕೂಲ್ ನೇಮು ಮತ್ತು ನಿಮ್ಮ ಹೆಸರು ಹಾಕಿ ನಾನು ರಿಪ್ಲೈ ಮಾಡ್ತೀನಿ. ಸೊ ಗೈಸ್, ನಾನಂತೂ ಸುಮಾರು ಎಷ್ಟೋ ವರ್ಷಗಳೇ ಆಯಿತು ಸ್ಟೇಡಿಯಮ್ಗೆ ಬಂದು. ನಾವು ಸ್ಕೂಲಲ್ಲಿದ್ದಾಗ ಸೊ ನಮಗೂ ಡ್ಯಾನ್ಸು, ಡ್ರಿಲ್ಲು ಪ್ರತಿಯೊಂದು ಮಾಡಿಸೋರು. ಸೊ ನಮಗಂತೂ ಅವಾಗ ಏನೋ ಅಂತ ಆಗಸ್ಟ್ 15 ಅಂದರೆ ಸಖತ್ ಖುಷಿ. ಯಾಕಂದರೆ ಕ್ಲಾಸ್ಗಳಿರಲ್ಲ, ಅದ್ರ ಬದಲಾಗಿ ನಮಗೆ ಡ್ಯಾನ್ಸು ಆಮೇಲೆ ಡ್ರಿಲ್ಲು ಎಲ್ಲ ಮಾಡಿಸೋರು. ಹಾಗೆ ಅದು ಮಾಡ್ತಾ ಮಾಡ್ತಾನೆ ಕೆಲವರು ತುಪುಕ್ ತುಪುಕ್ ಅಂತ ಬಿದ್ದುಬಿಡೋರು ಹುಡುಗರು. ಕೆಲವರು ಬಿಸಿಲಲ್ಲಿ ಕೈಯಲ್ಲಿ ವಾಟರ್ ಬಾಟ್ಲ್ ಇಟ್ಕೊಂಡು ಸಖತ್ತಾಗಿ ಏನೋ ಆ ಡೇಸ್ ಮತ್ತೆ ಬರೋದಿಲ್ಲ. ಸೊ ನಮ್ಮ ಅನ್ಸುತ್ತೆ ಒಂದೊಂದ್ಸತಿ ಮಕ್ಕಳಾಗಿದ್ದಾನೆ ಎಷ್ಟೇ ಬೆಸ್ಟ್ ಅಲ್ಲ. ಸೊ ಇವಾಗ ಈ ವರ್ಕು, ಆಫೀಸ್ ವರ್ಕು, ಆ ಒತ್ತಡ ಈ ಒತ್ತಡ, ಪ್ರತಿಯೊಂದು ಪ್ರೆಷರ್ ಆ ಟೈಮಲ್ಲಿ ಇರೋದಿಲ್ಲ. ಸೊ ಏನಪ್ಪ, ತಿನ್ನಬೇಕು, ಉಣ್ಬೇಕು ಅಷ್ಟೇ, ಓದಬೇಕು ಅಷ್ಟೇ ಇರುತ್ತೆ. ಸೊ ಆ ಡೇಸ್ will never ಏನೋ ಮತ್ತೆ ವಾಪಸ್ ಬರೋದಿಲ್ಲ. ಸೊ ನಾನು ಹೇಳ್ತೀನಿ, ಹುಡುಗ್ರ ಓದ್ರ ಜೊತೆ ಓದಬೇಕು, ಓದೋ ಜೊತೆಗೆ ನಿಮ್ಮ ಬರೀ ಓದೋದಷ್ಟೇ ಅಲ್ಲ, ಪ್ರತಿಯೊಂದು ಆ್ಯಕ್ಟಿವಿಟೀಸಲ್ಲೂ ಪಾರ್ಟಿಸಿಪೇಟ್ ಮಾಡಬೇಕು. ಸ್ಪೋರ್ಟ್ಸ್ ಆಗಲಿ, ಡ್ಯಾನ್ಸ್, ಕಲ್ಚರಲ್ ಆಗಲಿ ಮಾಡಿ. ಯಾಕಂದರೆ ಆ ಡೇಸ್ ಮತ್ತೆ ಬರೋದಿಲ್ಲ. ಓಕೆನಾ ಗೈಸ್? ನಾನು ಹಿಂದೆ ನೋಡ್ತಾ ಇದ್ದಾರೆ, ಅಲ್ಲಿ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಹೋಗಿ ನೋಡ್ಕೊಂಡು ಬರೋಣ ಬನ್ನಿ, ಹತ್ರದ ಹತ್ರ ಹೋಗಿ. ಹಾಗೆ ನಾನು ನಾಳೆ ಆಗಸ್ಟ್ 15 ಅಲ್ಲ, ನಾನು ಇಲ್ಲಿ ಬರ್ತೀನಿ. ಸೊ ಇಲ್ಲಿ ಸಖತ್ತು celebration ಇರುತ್ತೆ. ಸೊ ಯಾರ್ಯಾರೆಲ್ಲ ಮೀಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಥವಾ ನಾನು ಮಾತಾಡಿಸ್ಬೇಕು ಅಂದ್ಕೊಂಡಿದ್ದೀರಾ, ಬನ್ನಿ, ನಾನು ನಾಳೆ ಸ್ಟೇಡಿಯಮ್ಗೆ ಬರ್ತೀನಿ. ಸೊ ಒಂದು ಮೀಟಪ್ ಆದಾಗ ಆಗುತ್ತೆ ಅಲ್ವಾ, ನೋಡೋಣ. ರೆಡಿ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು ಇಲ್ಲಿ ಕೇಸರಿ, ಬಿಳಿ, ಹಸಿರು. ಸೊ ಇದೇ ಮೇನ್ ಸ್ಟೇಜು, ನೀವು ನೋಡ್ಬೋದು ಗೈಸ್. ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆಮೇಲೆ ಇದು ಮೇನ್ ಸ್ಟೇಜು, ನೀವು ನೋಡ್ಬೋದು.
ಸೊ ನಾಳೆ ಈ ಸ್ಟೇಜಲ್ಲಿ ಮಹನೀಯರೆಲ್ಲ ಇರ್ತಾರೆ, ನೀವು ನೋಡ್ಬೋದು. ಸೊ ಇಲ್ಲಿ ನಾನು ಇಲ್ಲಿ ಎದುರುಗಡೆ ನೀವು ಪರ್ಫಾರ್ಮೆನ್ಸ್ ನಡೆಯುತ್ತೆ ಮಕ್ಕಳದು, ಸ್ಕೂಲ್ ವೈಸ್ ಕಾಂಪಿಟೇಷನ್ ನಡೆಯುತ್ತೆ. ಸೊ ಗೈಸ್, ನಾನು ಹಿಂದೆ ನೋಡ್ತಾ ಇದ್ದೀರಲ್ಲ, ಇದೇ ಸ್ಟೇಜ್ ಇದು. ಇಲ್ಲೇ ಏನದು ಮಹನೀಯರ್ಸ್ ಎಲ್ಲ ಇಲ್ಲಿ ಬಂದು ಇಲ್ಲಿ ಕುತ್ಕೊಂಡಿರ್ತಾರೆ. ಸೊ ಇಲ್ಲಿ ಇದ್ರ ಆಪೋಸಿಟ್ ಇಲ್ಲಿ ಪರ್ಫಾರ್ಮೆನ್ಸ್ ನಡೆಯುತ್ತೆ ಮಕ್ಕಳದು, ಸ್ಕೂಲ್ ವೈಸ್ ಕಾಂಪಿಟೇಷನ್ ನಡೆಯುತ್ತೆ. So I am so excited ನಾಳೆ ನೋಡೋದಕ್ಕೆ. ನೀವು ಕೂಡ ಎಕ್ಸೈಟೆಡ್ ಇದ್ದೀರಾ? ಅದಕ್ಕೆ ಕಮೆಂಟ್ ಮಾಡಿ ಹೇಳಿ ನೋಡೋಣ.
ಅಣ್ಣ ಬರ್ತಾ ಇದ್ದೀನಿ.
ಸೊ ಗೈಸ್, ಇಲ್ಲೇ ಫ್ಲ್ಯಾಗ ಏನಪ್ಪ ಹಾಯ್ಸ್ಟ್ ಮಾಡೋದು ಈ ಜಾಗದಲ್ಲೇ ನೀವು ನೋಡ್ತಾ ಇದ್ದೀರಲ್ಲ, ಈ ಜಾಗದಲ್ಲಿ. ಟೌ. ಸೊ ನೋಡಿ, ಈ ಥರ ಪ್ರಿಪರೇಷನ್ಸ್ ಆಗ್ತಾಯಿದೆ. ಇವತ್ತಷ್ಟು ನೋಡೋಕ್ಕೆ ಸಿಗೋದಿಲ್ಲ, ಬಟ್ ನಾಳೆ ಮಾತ್ರ ಅದ್ಭುತವಾಗಿರುತ್ತೆ ಗೈಸ್. ಬನ್ನಿ ಬನ್ನಿ, ನಾಳೆ ರಜೆ ಇರುತ್ತಾ, ಬನ್ನಿ. ಸೊ ಗೈಸ್, ಇಲ್ಲಿ ಏನೋ ಇಟ್ಟಿದ್ದಾರೆ, ಇದು ಏನಕ್ಕೆ ಅಂತ ನಂಗೆ ಗೊತ್ತಿಲ್ಲ, ಗೊತ್ತಿದ್ದವ್ರು ಹೇಳಿ. ಗೈಸ್, ಇಲ್ಲೆಲ್ಲ ನೀರಿದ್ದಾವೆ, ಮತ್ತು ನೆಲ ಎಲ್ಲ ಒಂಥರ ತೇವ ಇದೆ. ಅದು ನಾಳೆ ಹೆಂಗೆ ಪರ್ಫಾರ್ಮೆನ್ಸ್ ಮಾಡ್ತಾರೋ ಗೊತ್ತಿಲ್ಲ, ಅಷ್ಟೊತ್ತಿಗೆ ಡ್ರೈ ಆಗುತ್ತೇನಪ್ಪ ಗೊತ್ತಿಲ್ಲ. ನೋಡೋಣ, ನಾಳೆ ಕಾದು ನೋಡುವ. ಗೈಸ್, ನೀವು ನೋಡ್ಬೋದು ಇದೇ ಚೇರ್ಗಳು. ಯೂಟ್ಯೂಬ್ Nimma Mane Huduga Balu ನೋಡಿದ್ದೀರಾ?
ಹೆಸರು ಸೃಷ್ಟಿ ಪಾಟೀಲ್. ನಾನು ಬಾಪೂಜಿ ಕಾಲೇಜ್ ಆಫ್ ನರ್ಸಿಂಗಲ್ಲಿ ಓದುತ್ತಿದ್ದೇನೆ, ಸೆಕೆಂಡ್ ಇಯರ್ BSc nursing. ಎಲ್ಲರಿಗೂ 78ನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ. ಈ ಒಂದು ದಿನಾಚರಣೆಯ ಕುರಿತು ಇಲ್ಲ ನಮ್ಮ ಸ್ಟೇಡಿಯಮ್ಮಲ್ಲಿ ಪ್ರತಿ ವರ್ಷ ನಡೆಯುವಂತೆ ಡ್ಯಾನ್ಸ್ಗಳು, ಹಾಡುಗಳು ಮತ್ತು ಬೇರೆ ಸಂಸ್ಥೆಗಳ ಕಾಂಪಿಟೇಷನ್ಗಳನ್ನು ಏರ್ಪಡಿಸಿರುತ್ತಾರೆ. ನೀವು ಎಲ್ಲರೂ ಬಂದು ಅದನ್ನೇ ನೋಡಬೇಕಾಗಿ ವಿನಂತಿ ಮಾಡ್ಕೊಳ್ತೀನಿ.
ನಾಳೆ ಸ್ಟೇಡಿಯಂ. Hi hi hi. ನನ್ನ ಚಾನೆಲ್ ಹೆಸರು ಗೊತ್ತಾ?
Nimma Mane Huduga Balu. ನಮ್ಮನೆ ಹುಡುಗ
ಹಾಯ್. ಸೊ ಗೈಸ್, ಇಲ್ಲಿ ಹಿಂದೆ ನೋಡ್ತಾ ಇದ್ದಾರೆ, ನಾಳೆ ಆಗಸ್ಟ್ 15 ಇರೋದ್ರಿಂದ ಅದು ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು ನನ್ನ ಹಿಂದೆ ಹುಡುಗರು ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ, ನೋಡಿದ್ರೇನೆ ಗೊತ್ತಾಗುತ್ತೆ. Nimma Mane Huduga Balu, Nimma Mane Huduga Balu. Comment ಹಾಂ, ಸರಿ ಸರಿ. ಹಾಂ ಹಾಂ, ಕಮೆಂಟ್ ಹಾಕ್ಬೇಕೆಲ್ರು, ಆಯ್ತಾ?